ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram channel ಸ್ವಾಗತ. ನೋಡಿ, ಎರಡು ಹಸು ಇದು ಭರಂ ಸಾಗರ ಹೋಗ್ತಾ ಇದೆ. ನೋಡಿ, ಎರಡು ಹಸು ಭರಂ ಸಾಗರ. ಇದೊಂದು ನೋಡಿ, ಕ್ವಾಲಿಟಿ ನೋಡ್ತಾ ಹೋಗಿ. ಇದು 25 ಲೀಟರ್ ಪ್ಲಸ್ ಅಂತ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಮಂತ್ ನಾನೇ ವೀಡಿಯೋ ಮಾಡಿ ಹೇಳ್ತೀನಿ ಎಷ್ಟು ಬಂದಿದೆ ಅಂತೇಳಿ. ಇದು 20+ ಇದು 20, 20, 22 ಲೀಟರ್ ಕೊಡ್ಬೋದು ಆರಾಮಾಗಿ. ಇನ್ನೂ ಒಂದೊಂದು ತಿಂಗಳು ಟೈಮ್ ಇದೆ ಇದಕ್ಕೆ ಅಂತ ಹೇಳ್ಕೊಟ್ಟಿದ್ದೀನಿ. ಸರ್ ನಮಸ್ಕಾರ ಸರ್, ಯಾವ ಊರು ಸರ್?
ನಮಸ್ತೆ. ಇದು ಭರತ್ಸಾಗರ.
ಭರಮಸಾಗರ. ಸರ್ ಬಂದಿದ್ರಿ, 2 ಗಂಟೆ ಇದ್ರಿ, ಹಸುಗಳು ನೋಡಿದ್ರಿ, ನಮ್ಮ ಜೊತೆಗೆ ಮಾತಾಡಿದ್ರಿ.
ಹೌದು, ಭಾಳ ಭಾಳ ಖುಷಿ ಆಯಿತು.
ನಿಮಗೆ ಏನು ಅನಿಸ್ತು ಸರ್? ಹಾಂ ಹಾಂ
ಅಷ್ಟೊಂದು ಇನ್ಫಾರ್ಮೇಷನ್ ಇರಲಿಲ್ಲ, ನಿಮ್ಮ ಕಡೆಯಿಂದ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ತೊಗೊಂಡ್ವಿ.
ಹ್ಞೂ
ನಮಗೆ ಹಸುಗಳು ನೋಡಿದ ತಕ್ಷಣ ಖುಷಿ ಆಯಿತು.
ಖುಷಿ ಆಯ್ತಲ್ವಾ ಸರ್?
ಒಳ್ಳೆ ಇನ್ಫಾರ್ಮೇಷನ್ಸ್ ಎಲ್ಲ ಕರೆಕ್ಟಾಗಿ ಕೊಟ್ಟರು.
ಇವತ್ತು ನಾನು ನಿಮಗೆ ಹೇಳ್ತೀನಿ, ಹಿಂದೂ ಹೇಳಿದ್ದೀನಿ, ಇವಾಗ ಹೇಳ್ತೀನಿ. ಈ ಹಸು ತೊಗೊಂಡು ಹೋಗ್ತೀರಲ್ಲ, ಇದು ಒಳ್ಳೆಯದು ಕೆಟ್ಟದಕ್ಕೆಲ್ಲ ನಾನು ಇಟ್ಕೊಂಡಿದ್ದೀನಿ.
ಹ್ಞೂ ಹೌದು.
ಬಟ್ ಏನಂದರೆ ಇವತ್ತು ನಾವು ಈ ವಿಡಿಯೋ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ ಸರ್, ನೀವು ಹೇಳ್ತಾರೆ ಸುಳ್ಳು ಅಂತ ಹೇಳ್ಬೋದು.
ಹ್ಞೂ
ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದು ಮರೆ ಮಚ್ಚಕ್ಕಾಗಲ್ಲ.
ಹೌದು.
ಎಲ್ಲೇ ಒಂದೇನಾದರೂ ಮಿಸ್ಟೇಕ್ ಆದ್ರೂ ನಿಮಗೆ ಎಕ್ಸ್ಪೀರಿಯನ್ಸ್ ಪೂರ್ತಿ ನಾನು ಒಂದು ತಿಂಗಳು ನಮ್ಮ ಜೊತೆಗೆ ಇರ್ರಿ.
ಹಾಂ
ನಮ್ಮ ಜೊತೆಗೆ ಸೇರಿದ ರೈತ 10,000 20,000 ಕಾಸ್ಟ್ ಕಡಿಮೆ ಆಗೋದು ಜಾಸ್ತಿ ಆಗುತ್ತೆ, ಬಟ್ ಅವ್ನು ಸಕ್ಸಸ್ ಆಗೋದಾಗ ನಾವು ಬಿಡಲ್ಲ.
ಹೌದು.
ಬೇರೆ ಕಡೆ ಹಸು ತೊಗೊಳೋದಕ್ಕಿಂತನೂ ಇಲ್ಲಿ ಏನಪ್ಪ ಅಡ್ವಾಂಟೇಜು ಅಂದರೆ ನಿಮ್ಮ ಜೊತೆಗೆ ನಾವು ಇರ್ತೀವಿ, ಬೆನ್ನೆಲುಬಾಗಿರ್ತೀವಿ.
ಹೌದು. ಹೌದು.
ಇವತ್ತು ಯಾರೇ ಬಂದು ಇಷ್ಟು ಇಷ್ಟು ವರ್ಷ ಆದ್ರೂ ಇಲ್ಲಪ್ಪ ನಮ್ಮಿಂದ ಮೋಸ ಆಗಿದೆ ಅಂತ ಒಬ್ಬರು ಒಂದು ಹೇಳಿಲ್ಲ.
ಹೌದು ಹೌದು.
ಸೊ ಅದೊಂದು ನಂಬಿಕೆಯಿಂದ ಹೋಗ್ತಾ ಇದೀವಿ. ಮತ್ತು ಬೇರೆ ಕಡೆ ಎಲ್ಲದೂ ಹಸು ತೊಗೊಳ್ಳೋರು ಲೋಕಲ್ ಹಸುವಿಂದ ಬ್ರೀಡಿಂಗ್ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು,
ಬ್ರೀಡಿಂಗಲ್ಲಿ ನಿಮಗೆ ಬ್ರೀಡಿಂಗ್ ಬಗ್ಗೆ ಹೇಳಿರೋದು ಗೊತ್ತಾಗಿದೆಯಲ್ಲ, ಮೊದಲು ಏನು ಮೈಂಡಲ್ಲಿತ್ತು, ಈಗ ಏನು ಅನ್ಸ್ತಾರೆ ಬ್ರೀಡಿಂಗ್ ಬಗ್ಗೆ ನಿಮಗೆ?
ಗೊತ್ತಾಯ್ತು ಗೊತ್ತಾಯ್ತು. ಬ್ರೀಡಿಂಗ್ ಬಗ್ಗೆ ಅಂದ್ರೆ ಈಗ ನೆಕ್ಸ್ಟ್ ಹಸುಗಳು ಕರುಗಳು ಹಾಕಿದಾಗ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಅದೇ ನಮಗೆ ನೆಕ್ಸ್ಟ್.
ಡೆಫಿನೆಟ್ಲಿ ಮಾಡಿ. ನಾನು ಇವತ್ತು ಹೇಳ್ತೀನಿ, ಎನಿ ಟೈಮ್ ನಿಮ್ಮ ಜೊತೆಗಿದ್ದೀನಿ.
ಹೌದು.
ನೀವು ಒಳ್ಳೇದಾಗಲಿ ಕೆಟ್ಟದಾಗಲಿ ಎಲ್ಲದಕ್ಕೂ ನಮ್ಮ ಜೊತೆಗಿರ್ರಿ. ನೆಕ್ಸ್ಟ್ ಮಂತು ಈ ಡೇಟ್ ಇದೆಯಲ್ಲ ಸರ್, ಈ ಕರು ಹಾಕಿದ್ಮೇಲೆ ನೀವು ಇದಕ್ಕೆ ಅಂತಲೇ ಬಂದು ನನಗೆ ನಿಮ್ಮ ಒಂದು ಆಗಿರೋ ಎಕ್ಸ್ಪೀರಿಯನ್ಸು, ಕರು ಹಾಕಿದ್ಮೇಲೆ ಬಂದಿದ್ದ ಮಿಲ್ಕಿಂಗ್ ಎಲ್ಲ ನನಗೆ ಹೇಳಬೇಕು.
ಹ್ಞೂ ಹೌದು. ಶೋರ್.
ಏನು ಸರ್?
ಹೌದು.
ಇನ್ನೂ ನೀವು ನೆಕ್ಸ್ಟ್ ಮಂತಲ್ಲಿ ಒಂದು 4-5 ಹಸು ಮಾಡ್ಕೊಳ್ಳಿ, ಎಲ್ಲ ನಮ್ಮ ಜೊತೆ.
ಹೌದು.
ಯಾಕಂದರೆ ಭಾಳ ಜನ ಫಾಲೋ ಮಾಡ್ತಾರೆ Nisarga dairy farm ಬಗ್ಗೆ.
ಖಂಡಿತ.
ಎಷ್ಟೋ ಜನರಿಗೆ ಇನ್ನೂ ಇನ್ಸ್ಟಾಗ್ರಾಮು, ಯೂಟ್ಯೂಬ್, ಫೇಸ್ಬುಕ್ ತಲುಪಿಲ್ಲ, ಇನ್ನೂ ಭಾಳ ಜನ ಮಾಡೋರಿದ್ದಾರೆ.
ಹೌದು.
ಬಟ್ ಅವರಿಗೊಂದು ಮೋಟಿವೇಟ್ ಮಾಡೋಣ, ಒಳ್ಳೇದಾಗಲಿ.
ಹೌದು.
ಲೋಕಲ್ ಹಸುಗಳು ಸಾಕಿ ಏನು ಅಡ್ವಾಂಟೇಜ್ ಇಲ್ಲ, ಒಳ್ಳೆ ಹಸು ಬ್ರೀಡಿಂಗ್ ಸಾಕಿದ್ರೆ ಅಡ್ವಾಂಟೇಜ್ ಅಂತ ತೋರ್ಸೋಣ ಸರ್.
ಹೌದು.
ಹಾಂ, okay, thank you.
Sure sure, thank you.
ನೋಡಿ ಚಲ, ನೋಡಿ ಹಸು ತಿಂತಾ ಇದೆ. ಇದೇ ರೀತಿಯಾಗಿ ಫೀಡಿಂಗ್ ಇದೆಯಲ್ಲ ನೋಡಿ, ಈ ರೀತಿ ಡ್ರೈ ಫೀಡ್ ಮಾಡ್ತೀವಿ ನಾವು.
ಹಾಂ ಹಾಂ.
ಇದೇ ರೀತಿ ಕೊಡಿ. ಆಲ್ಮೋಸ್ಟ್ ಹಸುಗಳು ಏನಾಗುತ್ತಂದರೆ ಈಗ ವಿಂಟರು ಸಮ್ಮರಲ್ಲಿ ನಾವು ಫೀಡಿಂಗ್ ಸಿಸ್ಟಮ್ ಚೇಂಜ್ ಮಾಡಬೇಕು.
ಹಾಂ ಹಾಂ. ಹಾಂ.
ಅಂದರೆ ಸಮ್ಮರಲ್ಲಿ ನಾವು ನೆನೆಸ್ಕೊಟ್ರು ನಡೆಯುತ್ತೆ.
ಹ್ಞೂ
ವಿಂಟರಲ್ಲಿ ಆವಾಗ ಚಳಿಗಾಲದಲ್ಲಿ ಏನಾಗುತ್ತಂದರೆ ಹಸುಗಳು ನೀರು ಕುಡಿಯಲ್ಲ.
ಹಾಂ ಹಾಂ.
ಸೊ ಆವಾಗ ಈ ರೀತಿ ಡ್ರೈ ಫೀಡ್ ಕೊಡೋದ್ರಿಂದ ಹಸುಗಳು ಯಥೇಚ್ಛವಾಗಿ ನೀರು ಕುಡಿಯುತ್ತೆ.
ನೀರು.
ನೀರು ಕುಡಿದಾಗೂ ಮಿಲ್ಕಿಂಗು ಆಟೋಮೆಟಿಕ್ಲಿ ರೈಸ್ ಆಗುತ್ತೆ.
ಹೌದು.
ನೋಡಿ ಇದು ಈ ಹಸು ನೋಡಿ, ಇದು ಎರಡು ಕೆಚ್ಚಲಿದು, ಎರಡು ಕೆಚ್ಚಲು ಇಲ್ಲ ಇದರಲ್ಲಿ. ಈಗ ಎರಡು ಕೆಚ್ಚಲಿಂದನೇ 10 ಲೀಟ್ರ್ ನಿಮ್ಮ ಕಣ್ಣು ಮುಂದೆ ತೆಗೆದು ತೋರಿಸ್ತೀನಿ.
ಹೌದು.
ಏನಪ್ಪ ಅಂದರೆ ಫೀಡಿಂಗ್ ಫೀಡಿಂಗ್ ಮಾಡಿ.
ಫೀಡಿಂಗ್ ಮಾಡುವ.
Nisarga dairy farm any time feed ಇರುತ್ತೆ. ಫೀಡ್ ಬಿ ದೋಬರಿ ಫೀಡ್ ಅಲ್ಲದೆ ದೋಬರಿ ಅಲ್ಲದೆ ಗಾಡಿ ಇದರಲ್ಲಾಕೆ ಒಳ್ಳೆ ರೀತಿಯಿಂದ ಮಾಡಿ ಸರ್. ಓಕೆ
ಶೋರ್.
ನೋಡಿ, ಹೋಗ್ತಾ ಇದ್ದಾವೆ. ಬ್ರೀಡ್ ನೋಡಿ ಸ್ನೇಹಿತರೆ. ಇಲ್ಲಿ ನೀವು ಹಸು ತೊಗೊಂಡ್ರೆ ನೀವು ಜೀವನ ಯಾವತ್ತೂ ಫೇಲ್ ಆಗಲ್ಲ, ನಾನು ಬರ್ಕೊಡ್ತೀನಿ. ಈ ಆಶ್ವಾಸನೆ ನಿಮಗೆ ಯಾರ್ಯಾರು ಕೊಡೋಕ್ಕೆ ಸಾಧ್ಯತೆ ಇಲ್ಲ, ನಾನು ಕೊಡ್ತೀನಿ. Nisarga dairy farm ನಿಮ್ಮ ಜೊತೆಗಿದೆ. ಯಾವತ್ತೂ ಸಕ್ಸಸ್ ಕಡೆ ಓಡಿ. ಯಾವನ್ಯಾವನ ಮುಟ್ಟಾಳೆ ಹೇಳ್ತಾನಂದ್ರೆ ಮುಟ್ಟಾಳಿಂದ ಓಡಬೇಡಿ. ಒಳ್ಳೆ ಫಾರ್ಮ್ ಬೇಕು, ಒಳ್ಳೆ ಡೆವಲಪ್ ಆಗಬೇಕು, ಒಳ್ಳೆ ಸಕ್ಸಸ್ಫುಲ್ ಫಾರ್ಮ್ ಆಗಬೇಕಂದ್ರೆ Nisarga dairy farm ಅನ್ನಿ. ಎಲ್ಲಾದರೂ ಹೋಗಿ ಆ ಥರ ಈ ಥರ ಹಸು ತೊಗೋಬೇಕಂದ್ರೆ ಬೇರೆ ಕಡೆ ಹೋಗಿ ಹಸುಗಳು ತೊಗೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.